ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇಂದು ನಾವು ನಮ್ಮ ಮಾನ್ವಿತಾ ಸ್ಟುಡಿಯೋ ಯೂಟ್ಯೂಬ್ ಚಾನೆಲ್ನಲ್ಲಿ ಒಬ್ಬ ವಿಶೇಷ ಮೂರ್ತಿ ಕಲಾಕಾರರನ್ನ ನೋಡಿ ಬರೋಣ. ಇದೊಂದು ಅಪರೂಪದ ವ್ಯಕ್ತಿತ್ವ. ಕಲೋಪಾಸಕನಿಗೆ ಹಸಿವು, ನಿದ್ರೆ, ಬಾಯಾರಿಕೆ ಎಂಬ ಲೌಕಿಕ ಆಸೆ ಆಕಾಂಕ್ಷೆಗಳ ಕುರಿತು ಗಮನವೇ ಇರಲಾರದು ಎಂಬ ಮಾತು ಅಕ್ಷರಶಃ ನಿಜವೆಂದೇ ಹೇಳಬೇಕು. ತನ್ನ ವೈಯಕ್ತಿಕ ಹಿತಾಸಕ್ತಿಗಳನ್ನು ಬದಿಗೊತ್ತಿ ಕಲಾದೇವತೆಯನ್ನು ತನ್ನ ಉಸಿರನ್ನಾಗಿಸಿ ಆ ಉಸಿರನ್ನೇ ಸಮಾಜಕ್ಕೆ ಹಚ್ಚ ಹಸುರಿನ ಹೊಂಬಣ್ಣದ ರೂಪದಲ್ಲಿ ವಿವಿಧ ಶಿಲ್ಪಕಲೆಗಳ ಮೂಲಕ, ವಿವಿಧ ಮೂರ್ತ ಸ್ವರೂಪಗಳ ಮೂಲಕ ಬಿಂಬಿಸುತ್ತಿರುವ ನವ ಚೈತನ್ಯಶೀಲ ವ್ಯಕ್ತಿತ್ವವೇ ಶ್ರೀ ಅರುಣ್ ನಾಯ್ಕ್ ಕೇಣಿಯವರದು. ಹಮ್ಮು ಬಿಮ್ಮಿಲ್ಲದ ಆಡಂಬರದ ವೈಪರೀತ್ಯಗಳಿಂದ ದೂರ ಉಳಿದ ನಡೆ ನುಡಿ ಮಾತುಕತೆ ಆಚಾರ ವಿಚಾರಗಳಲ್ಲಿ ಪರಿಶುದ್ಧತೆಯನ್ನು ಸಾಧಿಸುವ ಮೂಲಕ ಕಾಯ ವಾಚ ಮನಸ ಕಲಾ ತಪಸ್ಸಿಗೆ ತನ್ನನ್ನ ಕೊಡುಗೆಯಾಗಿ ನೀಡುತ್ತಾ ಪ್ರಚಾರಗಳಿಂದ ಬಹುದೂರ ಉಳಿದ ಸರಳ ಸಜ್ಜನಿಕೆಯ ನಿಷ್ಠಾವಂತ ಪ್ರಾಮಾಣಿಕ ವ್ಯಕ್ತಿ ಮಿತ್ರ ಶ್ರೀ ಅರುಣ್ ನಾಯ್ಕ್ ಕೇಣಿಯವರದು ಎಂದರೆ ಅತಿಶಯೋಕ್ತಿಯಾಗುವಂತಿಲ್ಲ. ಹೂವಿನ ಜೊತೆಗೆ ನಾರು ಕೂಡ ಭಗವಂತನ ಮುಡಿಗೇರುವ ಮೂಲಕ ತನ್ನ ಬದುಕನ್ನ ಪುನೀತಗೊಳಿಸುತ್ತದೆ ಎಂಬಂತೆ ಅವರ ಒಡನಾಟದಲ್ಲಿರುವ ಸನ್ಮಿತ್ರರೆಲ್ಲರೂ ನಿಜಕ್ಕೂ ಭಾಗ್ಯಶಾಲಿಗಳೆಂದೇ ಹೇಳಬೇಕು. ಗಣೇಶ ಚತುರ್ಥಿ ಬಂತೆಂದರೆ ಎಲ್ಲೆಲ್ಲೂ ಹಬ್ಬದ ಸಂಭ್ರಮ ಸಡಗರ. ಗಣಪನ ಆಗಮನವನ್ನ ಭಕ್ತಿ ಭಾವಪೂರ್ವಕವಾಗಿ ಚಿತ್ತ ಚಾಂಚಲ್ಯವನ್ನ ಮೀರಿ ನಿಂತು ಸ್ವಾಗತಿಸುವವರು ನಾವೆಲ್ಲರೂ ಆಗಿದ್ದೇವೆ. ಕಲೆಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಎಂಬುದು ಎಷ್ಟು ಸತ್ಯವೋ, ಕಲಾಕಾರನಿಗೆ ಸಾರ್ವಕಾಲಿಕ ಮನ್ನಣೆ ದೊರಕಬೇಕೆಂಬುದು ಅಷ್ಟೇ ಸತ್ಯ. ಸುಮಾರು ಎರಡು ದಶಕಗಳಿಂದ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಗಣೇಶನ ಮೂರ್ತಿಯನ್ನ ಮಣ್ಣಿನಿಂದ ನಿರ್ಮಿಸಿ ಅದಕ್ಕೆ ಸುಂದರವಾದ ರೂಪರೇಷೆಯನ್ನ ಅಳವಡಿಸಿ ಭಕ್ತರ ಹೃದಯ ಸಾಮ್ರಾಜ್ಯದಲ್ಲಿ ವಿಘ್ನೇಶನ ಕುರಿತು ಭಕ್ತಿಭಾವ ಮೂಡುವಂತೆ ಮಾಡುತ್ತಿರುವ ಶ್ರೀ ಅರುಣ್ ನಾಯ್ಕ್ ಕೇಣಿಯವರ ಒಂದು ವೈಶಿಷ್ಟ್ಯತೆ ಏನೆಂದರೆ, ಪರಿಸರ ಸ್ನೇಹಿ ಮಣ್ಣಿನ ಗಣಪನ ಮೂರ್ತಿ ತಯಾರಿಸುವಲ್ಲಿ ಸಿದ್ಧಹಸ್ತರು. ಮಾತ್ರವಲ್ಲದೆ ದಸರಾ ಸಂದರ್ಭದಲ್ಲಿ ದುರ್ಗಾದೇವಿ, ಶಾರದಾ ಮೂರ್ತಿ, ಕೃಷ್ಣ ಮೂರ್ತಿಗಳನ್ನು ಸಹ ಮಣ್ಣಿನಲ್ಲಿ ತಯಾರಿಸುತ್ತಾರೆ. ಶ್ರೀ ಅರುಣ್ ನಾಯ್ಕ್ರವರಿಗೆ ಶ್ರೀದೇವರು ಆಯುರಾರೋಗ್ಯವನ್ನ ಕರುಣಿಸಿ ಹೀಗೆ ಕಲೆ ನಿರಂತರವಾಗಿ ಮುಂದುವರೆಯಲಿ ಎಂದು ಆಶಿಸೋಣ. ಧನ್ಯವಾದಗಳು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.